ಇವತ್ತು ನನ್ನ ಟಾಪಿಕ್ ಬಂದು ಮುದಿ ತಂದೆ ತಾಯಿಯ ಪರಿಸ್ಥಿತಿ. ಏನು ಅಂದರೆ, ನನ್ನ ಕಣ್ಣಾರೆ ನನ್ನ ಕಣ್ಣು ಮುಂದೆ ನಡೆದ ಘಟನೆ ಇದು. ಅದೇನು ಅಂದರೆ, ನಾನು ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ವಿ. ಆವಾಗ ಮಗ ಸೊಸೆ ಬಂದು ಒಂದು ಅಜ್ಜಿನ ವೃದ್ಧಾಶ್ರಮದಲ್ಲಿ ಸೇರಿಸಿದ್ರು. ಸೇರಿಸಿ ಹೊರಗಡೆ ಬಂದು ಕೂತ್ರು, ಎಲ್ಲರೂ ಕಾರಲ್ಲಿ ಕೂತ್ಕೊಂಡ್ರು. ಬಂದ್ರು ಅಜ್ಜಿ, ಬಂದು ವಿಂಡೋನಲ್ಲಿ ಪಾಪ ನೋಡ್ತಾ ಇದ್ದಾರೆ. ಆಮೇಲೆ ಎಷ್ಟೊತ್ತೋ ಆದಮೇಲೆ ವಿಂಡೋ ಬಾಗಿಲು ತೆಗೆದ್ರು ಅವರು. ನಿಜವಾಗ್ಲೂ ಅದೆಷ್ಟು ಬೇಜಾರಾಯಿತು ಅಂದರೆ, ಇದೇ ಪರಿಸ್ಥಿತಿ ಆ ಮಗಂಗೆ ಬಂದರೆ ನಾಳೆ ಬಂದೇ ಬರುತ್ತೆ ಖಂಡಿತ. ಯಾಕೆ ಅಂದರೆ ತಂದೆ ತಾಯಿ ನೋಡಿ ಮಕ್ಕಳು ಕಲಿತಾರೆ. ಈಗ ಅವ್ರ ಮಗಂಗೆ ಇವರೇ ಹೇಳ್ಕೊಡ್ತಿದ್ದಾರಲ್ಲ, ಇವರಮ್ಮನ ಇವ್ರು ಬಿಟ್ಟರು, ನಾಳೆ ಇವ್ರ ಮಗ ಇವ್ರನ್ನ ಬಿಡಲ್ವಾ ಹೇಳಿ ನೀವೇ? ಅದೇ ತಂದೆ ತಾಯಿ ಮಕ್ ಮಗು ಸಣ್ಣದಿದ್ದಾಗ ತೊಂದರೆ ಕೊಡ್ತಿದೆ, ಸರಿಗೆ ಊಟ ಮಾಡಲ್ಲ, ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಏನು ಎಲ್ಲದಕ್ಕೂ ತೊಂದರೆ ಕೊಡುತ್ತಪ್ಪ ಈ ಮಗು ಅಂತ ಹೇಳಿ ಅನಾಥಾಶ್ರಮಕ್ಕೆ ಹಾಕಿಬಿಟ್ರೆ ಅದೇ ತಂದೆ ತಾಯಿ ಪ್ರೀತಿ ಪಡೆಯೋಕ್ಕೆ ಸಾಧ್ಯನಾ ಆ ಮಕ್ಕಳು? ಒಂದು ಸತಿ ಯೋಚನೆ ಮಾಡಿ. ದಯವಿಟ್ಟು ಅಪ್ಪ ಅಮ್ಮಂಗೆ ವಯಸ್ಸಾಗಿದೆ ಅಂದರೆ ಅವರು ಮಕ್ಕಳ ಸಮಾನನೇ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಹೆಂಡತಿ, ಕೆಲವ್ರು ಹೌದು ಹೆಂಡತೀರು ಒಪ್ಕೊಳ್ಳಲ್ಲ, ಡಿವೋರ್ಸ್ ಕೊಡ್ತೀನಿ, ನಾ ಹೇಳ್ದಂಗೆ ಕೇಳಬೇಕು ನೀವು, ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳೋ ಹೆಂಡತೀರು ಎಷ್ಟೋ ಜನ ಇದ್ದಾರೆ. ಆ ಥರ ಆಯಿತಾ, ಅಟ್ಲೀಸ್ಟ್ ವೃದ್ಧಾಶ್ರಮದಲ್ಲಿ ಬಿಟ್ಟಾಗ ವಾರಕ್ಕೊಮ್ಮೆ ಆದರೂ ನೋಡ್ಕೊಂಡು ಬನ್ನಿರಿ, ಅವ್ರಿಗೇನು ಬೇಕು ಬೇಡಗಳನ್ನ ಕೇಳಿ ತಿಳ್ಕೊಂಡು ಕ್ಷಮೆ ಕೇಳಿ. ಇನ್ನಾದರೂ ಹೋಗಿ ಅವ್ರ ಹತ್ರ ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ, ನಿನ್ನ ಸೊಸೆ ಹೀಗಿದ್ದಾಳೆ, ನಾನೇನು ಮಾಡಲಿ, ನನ್ನ ಪರಿಸ್ಥಿತಿ ಹೀಗಿದೆ, ನಾನು ಅವಳನ್ನ ಮೀರಿ ನಡೆಯೋಕ್ಕಾಗಲ್ಲ, ಏನು ಅನ್ಕೋಬೇಡಮ್ಮ ಅಂತ ಅಟ್ಲೀಸ್ಟ್ ಕ್ಷಮೆ ಕೇಳಿ ವಾರಕ್ಕೊಂದು ದಿನನೋ ಎರಡು ದಿನನೋ ನೋಡ್ಕೊಂಡು ಬನ್ನಿ. ಇದು ನನಗನ್ಸಿದ್ದು ನಾನು ಹೇಳಿದ್ದೀನಿ. ದಯವಿಟ್ಟು ಯಾರಿಗಾದರೂ ಹರ್ಟ್ ಆಗಿದ್ದರೆ ನನಗೆ ಕ್ಷಮಿಸಿ. ಮತ್ತು ನಾನು ಹೇಳಿದ ವಿಚಾರ ನಿಮ್ಗೇನು ಅನ್ನಿಸ್ತು ಅನ್ನೋದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.